ಸೊ ಹಾಯ್, ಹಲೋ, ನಮಸ್ಕಾರ ರೀ ನಮ್ಮೆಲ್ಲ UK ಮಂದಿಗೆ. ಇವತ್ತಿಂದ ನಾನು ಫಸ್ಟ್ ಬ್ಲಾಗ್ ಮಾಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ನನ್ನ ಚಾನಲ್ನಾಗ ಇರಲಿ. ನನ್ನ ಚಾನಲ್ ಹೆಸರು UK_PK_KUSH ಅಂತೇಳಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗಾದ್ರೆ ಬರ್ರಿ, ನಮ್ಮ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇಲ್ಲೇ ಬೈಕ್ ಪಾರ್ಕ್ ಮಾಡೋಣ. ಇದು ರವೀಂದ್ರ ಕಲಾಕ್ಷೇತ್ರ ಅಂತೇಳಿ ಕಲಾವಿದ್ರಿಗೆ ಒಂಥರ ದೇವಸ್ಥಾನ ಇದ್ದಂಗಿದೆ. ನನಗೆ ಇವಾಗ ಬರಬೇಕಾದ್ರೆ ಅನ್ನಿಸ್ತೆ, ಏನಪ್ಪ ಅಂತಂದ್ರೆ ಬೆಂಗಳೂರಿನಾಗ ಗಾಡಿ ಹೊಡೆಯೋದು ಭಾಳ ತ್ರಾಸ ಅಂತೀನಿ. ಯಾಕಂತಂದ್ರೆ ಇದು ಏನಪ್ಪ ಅಂತಂದ್ರೆ ಬಿಸಿಲು ಒಂದು ಅದರ ಬಿಸಿಲಾಗು ಮಳೆಯಾಗೂ ಇರಲಿ, ಝೊಮ್ಯಾಟೊದವರು, ಸ್ವಿಗ್ಗಿದವರು ಯಾರೇ ಆಗಲಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೊಂದು ಸೆಲ್ಯೂಟ್. ಯಾಕಪ್ಪ ಅಂತಂದ್ರೆ ಇಂಥ ಬಿಸಿಲಾಗ, ಉರಿ ಉರಿ ಬಿಸಿಲಾಗ ಮತ್ತು ಮಳೆಯಾಗೂ ಕೂಡ ಕೆಲಸ ಮಾಡ್ತಾರಲ್ಲ, ಅವ್ರದ್ದೊಂದು ಸೆಲ್ಯೂಟ್. ಯಾಕಪ್ಪ ಅಂದ್ರೆ ನಾವು ಬರೀ ಒಂದು ತಾಸು ಟ್ರಾವೆಲ್ ಮಾಡೋದಕ್ಕೆ ಮುಕ್ಕಳಾಗೆ ಎಲ್ಲ ಕಡೆನೂ ಬೆಂಕಿ ಹತ್ತುತ್ತಿರ್ತೈತಿ. ಅಲ್ಲ, ಸ್ವಿಗ್ಗಿದವರು, ಝೊಮ್ಯಾಟೊದವರು ಅವರು 24 ಅವರ್ಸು ಮಾಡ್ತಿರ್ತಾರೆ, ಒಬ್ಬೊಬ್ಬರು ಮಾಡ್ತಿರ್ತಾರೆ. ನೋಡಿರಿ, ಟ್ರಾಫಿಕ್ ಯಾವ ಮನೆ ಐತಿ, ಯಾವ ಪರಿ ಐತಿ. JC road, Jain college ಕಡೆ ಇದೆ. ಸಾಕಾಗ್ಬಿಟ್ಟೈತೆ ಟ್ರಾಫಿಕ್ ಸಂಬಂಧ. ಓಕೆ, ಮತ್ತೆ ಸಿಗೋಣಂತ. ನಮ್ದು ಆಫೀಸ್ ಬಂತ, ಬಾಯ್. ಸೊ ಇವಾಗ GT ಮಾಲಿಗೆ ಹೊಂಟೀವಿ. ಯಾವುದೋ ಒಂದು ಮೂವಿದ ಟ್ರೈಲರ್ ಲಾಂಚ್ ಐತಿ. ಆ ಮೂವಿ ಟ್ರೈಲರ್ ಲಾಂಚಿಗೆ ಹೋಗ್ತಾ ಇದೀವಿ, GT ಮಾಲಿಗೆ ಹೋಗ್ತಾ ಇದೀವಿ. ಇದು ನಮ್ಮ ಕಾರು, ಇವರು ನಮ್ಮ ಡ್ರೈವರ್ಗಳು. ಹಾಯ್ ಅಣ್ಣನ.
ಹಾಯ್.
ಸೊ ಮಾರುತಿ ಅಂತ ಮೂವಿ ಲಾಂಚಿಗೆ ಬಂದಿರೋದು ಇದು GT mall ಅಂತೇಳಿ. ನಮ್ಮ ಪ್ರೊಡ್ಯೂಸರ್ ಇವರು. ಮಾರುತಿ ಅನ್ನೋ ಟ್ರೈಲರ್ ಲಾಂಚಿಗೆ ಬಂದಿದ್ದೀವಿ, ಮೂವಿ ಟ್ರೈಲರ್ ಲಾಂಚಿಗೆ. ಇಲ್ಲಿ ನೋಡ್ಬೋದು, ಕೃಷ್ಣನಾರಾಯಣ್ ಸರ್ ಬಂದಾರ. ಹೋಗಂತಾರ್ರಿ ಅಲ್ಲಿ.
ದುನಿಯಾ ವಿಜಯ್ ಸರ್.
ನಾನು ಬೇಡ, ಹುಡುಗ ಹುಡುಗಿ ತೆಗಿಯೋಕು.
ಆಮೇಲೆ ತೆಗೇನು, ಆಮೇಲೆ ತೆಗೇನು ಆಮೇಲೆ ತೆಗೇನ. ಏಯ್ ಏಯ್, ಬಾಮ್ಮ, ನೀ ಬಾಮ್ಮ, ನೀನ್ ಬಾಮ್ಮ, ನಿಮ್ಮಿಬ್ಬರದ್ದು ಒಂದು ಫೋಟೋ ತಗೊಂಬ.
ಹೀರೋಯಿನ್.
ಬಾಮ್ಮ, ಆಮೇಲೆ.
ಸೊ ಇವತ್ತಿನ ಕೆಲಸ ಮುಗೀತು ನಂದು. ಇನ್ನೂ ಒಂದು ಮಾತು ಹೇಳ್ಬೇಕು ಅನ್ಕೊಳತ್ತಿದ್ದೆ. ಯಾಕಂತಂದ್ರೆ ನಾನು ಯಾವಾಗಲೂ ರೀಲ್ಸು ಅಂದರೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ ಅಂದ್ರೆ ಸಾಕು, ಹೊಲಸು ಹೊಲಸು ವೀಡಿಯೋ, ಹೊಲಸು ಹೊಲಸು ಕಂಟೆಂಟ್ಗಳ ಅಂಥವೆಲ್ಲ ಕಳಿಸು ನನ್ನ ಮಗ ಅದಾನೆ. ಅಂಥ ದೋಸ್ತರು ಅದಾರೆ, ಅಂಥ ದೋಸ್ತರಿಗಾಗಿ ಶೇರ್ ಮಾಡಿರಿ ಅಂತ ವೀಡಿಯೋಗಳನ್ನೆಲ್ಲ. ಒಬ್ಬ ಅದಾನೆ, ತೋರಿಸ್ತೀನಿ ತಡ್ರಿ ಇಲ್ಲಿ. ಈ ನನ್ನ ಮಗ ಇವನು
ಹಣ ಬಂದ, ಹಣ ಬಂದ, ಹಣ ಬಂದ.
ವಿಡಿಯೋಸ್ ಕಳಿಸ್ತಾನೆ ನನ್ನ ಮಗ. ಬರೀ ಇನ್ಸ್ಟಾಗ್ರಾಮ್ ತೆಗೆದ್ರೆ ಸಾಕು, ಐಡಿ ತೋರಿಸು, ಐಡಿಲೆಲ್ಲ ಬರೀ ಇನ್ಸ್ಟಾಗ್ರಾಮ್ದಾಗ ಹೊಲಸು ಹೊಲಸು ವಿಡಿಯೋಗಳು ಅದಾವೆ. ಇಂಥ ನನ್ನ ಮಕ್ಕಳಿಗೆ ಏನು ಅಂತೀರಿ ನೋಡು, ಕಮೆಂಟ್ ಮಾಡಿರಿ ಮತ್ತೆ.
ದೋಸ್ತ ಚೆನ್ನಾಗಿರ್ಬೇಕು, ಅದಕ್ಕೆ ರೀಲ್ಸ್ ಕಳ್ಸಕತ್ತೀನಿ ಇನ್ಸ್ಟಾಗ್ರಾಮ್ದಾಗ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ನೋಡಿ ಹಿಂಗದ, ಏನು ಮಾಡ್ಬೇಕು ಹಂಗೆ? So okay, bye.
ದೋಸ್ತಿನ ಜೀವ ಮುಖ್ಯ, ಎಂಟರ್ಟೈನ್ಮೆಂಟ್ ಮುಖ್ಯ. ನಮ್ಮ ದೋಸ್ತ ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು.
ಕುಚುಕು ಕುಚುಕು ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ.
ಯೋ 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 ಯೋ, ಟಚ್ ಮಾಡಿದ ಆದರೂ ಏನು ಮಾಡೋಕ್ಕಾಗಲ್ಲ. ಓಕೆ, ಆಯಿತು. ಓ, ಇವತ್ತಿನ ಬ್ಲಾಗ್ ಇಲ್ಲೇ ಮುಗಿಯುತ್ತೆ. ನಾಳಿನ ಬ್ಲಾಗ್ ನಾಳೆ ನೋಡೋಣ. ಓಕೆ.